ಮುಖ್ಯಮಂತ್ರಿಗಳ ಬಗ್ಗೆ ನಾವು ಯಾವತ್ತೂ ಏನೂ ಮಾತಾಡ್ತೀವಿ, ನಾವೆಲ್ಲರೂ ಮಾತಾಡಿದ್ದೀವ? ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಸಿದ್ದರಾಮಣ್ಣ ಅಂತ ಮುಖ್ಯಮಂತ್ರಿ ಜೊತೆ ನಾನು ಐದು ವರ್ಷ ಕೆಲಸ ಮಾಡಿರೋಂಥ ವ್ಯಕ್ತಿ, ಇದು ನಿಮ್ಗೆಲ್ಲ ಗೊತ್ತಿಲ್ಲ. ಅವ್ರ ಬಗ್ಗೆ ನಿಮ್ಗೆಷ್ಟು ಅಭಿಮಾನ ಇದೆಯೋ, ನಿಮ್ಗೆಷ್ಟು ಗೌರವ ಇದೆಯೋ, ಅದಕ್ಕಿಂತ ಹೆಚ್ಚಿಗೆ ನನಗಿರೋರು, ಇದು ಗೊತ್ತಿರಲಿ. ಯಾವುದೇ ಕಾರಣಕ್ಕೂ ಸಿದ್ದರಾಮಣ್ಣನ ಬಗ್ಗೆ ನಾವೇನು ಮಾತಾಡ್ತಾ ಇಲ್ಲ. ಇದೊಂದು ಚೆನ್ನಾಗಿ ಜ್ಞಾಪಕ ಇಟ್ಕೊಳ್ಳಿ, ನೀವು ಯಾವತ್ತು ಇದೊಂದು ಜ್ಞಾಪಕ ಇಟ್ಕೊಳ್ಳಿ. ಐದು ವರ್ಷ ಜೊತೆಯಲ್ಲಿ ಕೆಲಸ ಮಾಡಿದಾಗ ಅವರು ನಮಗೆ ಕೊಟ್ಟಂತ ಪ್ರೋತ್ಸಾಹ ಬಹುಶಃ ನಮ್ಮ ಒಂದು ಪೂರ್ವಜನ್ಮದ ಪುಣ್ಯ ಅಂತ ಭಾವಿಸೋಂಥ ವ್ಯಕ್ತಿ ನಾನು, ಇದು ಗೊತ್ತಿರಲಿ. ಯಾವುದೇ ಕಾರಣಕ್ಕೂ ಮುನಿರತ್ನ ಅವನು ಒಳ್ಳೇದಾಗ್ಲಿ ಅಂತ ಬಯಸ್ತಾ ಇದ್ದವರು. ಕಾರಣಾಂತರಗಳಿಂದ ನಾವು ಪಕ್ಷ ಬಿಟ್ಟಿದ್ದೀವಿ, ಇನ್ನೊಂದು ಪಕ್ಷಕ್ಕೆ ಬಂದಿದ್ದೀವಿ, ಅದು ನಮ್ಮ ಕರ್ತವ್ಯ, ನಾವು ಕೆಲಸ ಮಾಡ್ತಾ ಇದ್ದೀವಿ. ನಾನೇ ಅಂತಲ್ಲ ಹೇಳ್ತೀನಿ, ಇವತ್ತುವರೆಗೂ ವಿರೋಧ ಪಕ್ಷವಾಗಿ ನಮ್ಮ ಕರ್ತವ್ಯ ನಾವು ಮಾಡ್ತೀವಿ ಅಂತ ಇದ್ದೀವಿ ಹೊರತು ಬೇರೆ ಯಾವ ವಿಷಯಕ್ಕೂ ನಾವು ನಮ್ಮ ಸಿದ್ದರಾಮಯ್ಯನ ಬಗ್ಗೆ ಮಾತಾಡೋಂಥ ಸಣ್ಣ ಕೆಲಸ ನಾನಂತೂ ಮಾಡಲ್ಲ, ಇದು ಗೊತ್ತಿರಲಿ.
ಒಂದು ಕಡೆ ಸಿದ್ದರಾಮಯ್ಯನವರ ವಿರುದ್ಧ ನಮಗೆ ಬ್ರಹ್ಮಾಸ್ತ್ರವೇ ಸಿಕ್ಬಿಟ್ಟಿದೆ ಅಂತೇಳಿ ಬಿ ಜೆ ಪಿಯ ಕೆಲ ನಾಯಕರು ಬಹಳ ಖುಷಿಯಾಗಿ ಸಿದ್ದರಾಮಯ್ಯನವ್ರನ್ನ ಮೂಡ ವಿಚಾರದಲ್ಲಿ ಕಟ್ಟಿ ಹಾಕ್ಬೋದು ಅನ್ನೋ ಹುಮ್ಮಸ್ಸಿನಲ್ಲಿದ್ದರೆ, ಅದೇ ಬಿ ಜೆ ಪಿ ಪಕ್ಷದ ಪ್ರಬಲ ನಾಯಕರು ಸಿದ್ದರಾಮಯ್ಯನವ್ರನ್ನ ಹಾಡಿ ಹೊಗಳ್ತಾ ಇದ್ದಾರೆ. ನಾವಂತೂ ಸಿದ್ದರಾಮಯ್ಯನವರ ತಂಟೆಗೆ ಹೋಗೋದೇ ಇಲ್ಲ, ಐದು ವರ್ಷ ನಾವು ವಿಪಕ್ಷ ನಾಯಕರಾಗಿ ಕೆಲಸ ಮಾಡೋದಕ್ಕೆ ನಾವು ರೆಡಿ ಇದ್ದೀವಿ ಅನ್ನೋ ಮೂಲಕ ಐದು ವರ್ಷ ಸಿದ್ದರಾಮಯ್ಯನವರೇ ಸಿ ಎಂ ಆಗಿರಬೇಕು ಅನ್ನೋ ಅರ್ಥದಲ್ಲಿ ಮಾತನಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರ ಪರಮ ಶಿಷ್ಯ ಅಂತಲೇ ಗುರುತಿಸ್ಕೊಂಡಿದ್ದಂತಹ ಮುನಿರತ್ನ ಈಗ ಅವರು ಬಿ ಜೆ ಪಿ ಪಕ್ಷದಲ್ಲಿರಬಹುದು, ಆದರೆ ಇವತ್ತಿಗೂ ಅವರು ಸಿದ್ದರಾಮಯ್ಯನವ್ರನ್ನೇ ನನ್ನ ರಾಜಕೀಯ ಗುರು ಅಂತ ಕರೀತಾರೆ. ಅದೇ ಮಾತನ್ನು ಮತ್ತೊಮ್ಮೆ ಮುನಿರತ್ನ ಅವರು ಮಾತನಾಡಿರೋದು ಬೆಂಗಳೂರಿನಲ್ಲಿ ನಡೆದಂಥ ಕಾರ್ಯಕ್ರಮದಲ್ಲಿ ವೇದಿಕೆ ಮೇಲೇ ಮುನಿರತ್ನ ಅವರು ಸಿದ್ದರಾಮಯ್ಯನವ್ರನ್ನ ಆಡಿ ಹೊಗಳುತ್ತಾರೆ ಮತ್ತು ಸಿದ್ದರಾಮಯ್ಯನವರ ತಂಟೆಗೆ ನಾವಂತೂ ಬರೋದಿಲ್ಲ, ಬಿ ಜೆ ಪಿ ಪಕ್ಷದವರು ಬರೋದಿಲ್ಲ, ಸಿದ್ದರಾಮಯ್ಯನವರ ಸಿ ಎಂ ಕುರ್ಚಿಯನ್ನು ಅಲುಗಾಡಿಸ್ತಾ ಇರೋದು ಅವರ ಪಕ್ಷದ ನಾಯಕರೇ ಅನ್ನೋ ಮಾತನ್ನು ಹೇಳ್ತಾರೆ. ಆಗ ಮತ್ತೊಮ್ಮೆ ಮುಂದುವರೆದು ಮಾತನಾಡ್ತಾರೆ, ನಾನಂತೂ ವೈಯಕ್ತಿಕವಾಗಿ ಸಿದ್ದರಾಮಣ್ಣನಿಗೆ ಯಾವತ್ತೂ ಎದುರು ಮಾತನಾಡಿಲ್ಲ, ಅವರ ವಿರುದ್ಧ ನಾನು ಮಾತಾಡೋದಿಲ್ಲ, ಸಿದ್ದರಾಮಣ್ಣನ ಜೊತೆ ಐದು ವರ್ಷ ಕೆಲಸ ಮಾಡಿದ್ದೀನಿ, ಅದು ನನ್ನ ಪೂರ್ವ ಜನ್ಮದ ಪುಣ್ಯ. ಸಿದ್ದರಾಮಣ್ಣ ಕೂಡ ಏ ಇವ್ ಮುನಿರತ್ನ ನಮ್ಮವನು, ನಮ್ಮ ಹುಡುಗ ಇವನು ಅಂತ ನನ್ನನ್ನು ರಾಜಕೀಯವಾಗಿ ಬೆಳೆಸಿದ್ದಾರೆ, ನನ್ನ ಕ್ಷೇತ್ರಕ್ಕೆ ಅನುದಾನವನ್ನು ಕೊಟ್ಟು ನನ್ನ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ ಮೊದಲನೇ ಬಾರಿ ಮುಖ್ಯಮಂತ್ರಿ ಆದಾಗ. ಆ ಋಣ ನನ್ನ ಮೇಲಿದ್ದೇ ಇರತ್ತೆ. ನಾನು ಇರೋ ತನಕ ಸಿದ್ದರಾಮಣ್ಣನ ಬಗ್ಗೆ ನಾನು ಯಾವತ್ತೂ ಮಾತನಾಡೋದಿಲ್ಲ, ಅವರ ವಿರುದ್ಧ ಒಂದೇ ಒಂದು ಮಾತನಾಡಲ್ಲ.
ಸಿದ್ದರಾಮಣ್ಣ ಐದು ವರ್ಷ ಮುಖ್ಯಮಂತ್ರಿ ಆಗಿರಬೇಕು ಅಂತ ಬಯಸೋದ್ರಲ್ಲಿ ನಾನು ಒಬ್ಬ ಅನ್ನೋ ರೀತಿಯಲ್ಲಿ ಮುನಿರತ್ನ ಅವರು ಮಾತನಾಡ್ತಾರೆ. ಮತ್ತು ಬಿ ಜೆ ಪಿ ಪಕ್ಷದಲ್ಲಿ ಸಿದ್ದರಾಮಯ್ಯನವ್ರ ವಿರುದ್ಧ ಯಾರು ಪಿತೂರಿ ಮಾಡ್ತಿಲ್ಲ, ಅವರ ಪಕ್ಷದಲ್ಲಿ ಪಿತೂರಿ ನಡೀತಾ ಇದೆ ಅಂತ ಸೂಕ್ಷ್ಮವಾಗಿ ಹೇಳ್ತಾರೆ. ಈ ಮೂಲಕ ಬಿ ಜೆ ಪಿ ನಾಯಕರು, ಅದರಲ್ಲೂ ಬಹುಮುಖ್ಯವಾಗಿ ಕಾಂಗ್ರೆಸ್ ಪಕ್ಷ ಬಿಟ್ಟು ಬಿ ಜೆ ಪಿ ಸೇರಿರುವಂತಹ ನಾವೆಲ್ಲರೂ ಸಿದ್ದರಾಮಯ್ಯನವರ ಹಿತೈಷಿಗಳು, ಇವತ್ತಿಗೂ ಸಿದ್ದರಾಮಯ್ಯನವ್ರಿಗೆ ಒಳ್ಳೆಯದಾಗಲಿ ಅಂತಲೇ ನಾವೆಲ್ಲ ಬಯಸೋದು ಅನ್ನೋ ಮಾತನ್ನು ಮುನಿರತ್ನ ಅವರು ಹೇಳ್ತಾರೆ. ಕಳೆದ ಹದಿನೈದು ದಿನಗಳ ಹಿಂದೆ ರಮೇಶ್ ಜಾರಕಿಹೊಳಿ ಇದೇ ಮಾತನ್ನಾಡಿದರು. ಸಿದ್ದರಾಮಣ್ಣ ಮುಖ್ಯಮಂತ್ರಿ ಸ್ಥಾನದಲ್ಲಿ ಕುಳಿತಿದ್ದಾರೆ ಅಂದ್ಬಿಟ್ಟು ನಾನು ಸುಮ್ಮನಿದ್ದೀನಿ, ಈ ಸರ್ಕಾರಕ್ಕೆ ಏನು ನಾನು ತೊಂದರೆ ಮಾಡ್ತಾ ಇಲ್ಲ, ಯಾಕಂದರೆ ಸಿದ್ದರಾಮಣ್ಣ ಮುಖ್ಯಮಂತ್ರಿ ಆಗಿದ್ದಾರೆ, ಅವ್ರು ತಾನೇ ಮುಖ್ಯಮಂತ್ರಿ ಆಗಿರೋದು ಅಂತ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೋತಿಲ್ಲ. ಆದರೆ ಅವರನ್ನು ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಿ ಬೇರೆಯವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋ ಸುಳಿವು ಸಿಕ್ಕಿದ್ರೆ ನಾನು ಸುಮ್ಮನೆ ಕೂರೋದಿಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ರಮೇಶ್ ಜಾರಕಿಹೊಳಿ ಅವರು ಹೇಳಿದರು. ಈಗ ಮುನಿರತ್ನ ಕೂಡ ಅದೇ ದಾಟಿನಲ್ಲಿ ಮಾತನಾಡ್ತಾರೆ. ಸಿದ್ದರಾಮಣ್ಣನವರ ಮುಖ್ಯಮಂತ್ರಿ ಕುರ್ಚಿಗೆ ನಾವಂತೂ ಕಂಟಕ ತರೋದಿಲ್ಲ, ಅಂದರೆ ಬಿ ಜೆ ಪಿ ಪಕ್ಷದಲ್ಲಿ ಯಾವುದೇ ಕಂಟಕ ಎದುರಾಗಲ್ಲ, ಬಿ ಜೆ ಪಿ ಪಕ್ಷದವರು ಐದು ವರ್ಷ ವಿಪಕ್ಷದಲ್ಲಿ ಕುಳಿತುಕೊಳ್ಳೋದಕ್ಕೆ ನಾವು ರೆಡಿ ಇದ್ದೀವಿ, ಆದರೆ ಅವರ ಪಕ್ಷದವರೇ ಸಿದ್ದರಾಮಣ್ಣನ ವಿರುದ್ಧ ಪಿತೂರಿ ಮಾಡ್ತಾ ಇದ್ದಾರೆ ಅನ್ನೋ ಮೂಲಕ ಬಿ ಜೆ ಪಿಯವರು ಯಾವ ಕಾರಣಕ್ಕೂ ಸಿದ್ದರಾಮಯ್ಯನವರಿಗೆ ತೊಂದರೆ ಕೊಡಲ್ಲ. ಅದರಲ್ಲೂ ಬಹುಮುಖ್ಯವಾಗಿ ನಾವೆಲ್ಲ ಏನು ಮಾಜಿ ಶಿಷ್ಯಂದರು ಅಂತ ಇದ್ದುವ ಸಿದ್ದರಾಮಣ್ಣನವರಿಗೆ ಅವರ ಪಕ್ಷದಲ್ಲಿದ್ದಾಗ ನಾವುಗಳಂತೂ ಸಿದ್ದರಾಮಣ್ಣವ್ರ ಬೆಂಬಲಕ್ಕೆ ಸದಾಕಾಲ ಇರ್ತೀವಿ ಅನ್ನೋ ಸಂದೇಶವನ್ನು ಈಗ ಮುನಿರತ್ನ ಅವರು ಕೊಟ್ಟರು. ಕಳೆದ ವಾರ ರಮೇಶ್ ಜಾರಕಿಹೊಳಿ ಅವರು ಅದೇ ಮಾತನ್ನು ಹೇಳಿದ್ರು. ಮುಂದಕ್ಕೆ ಮತ್ತಿನ್ಯಾವ ಬಿ ಜೆ ಪಿ ನಾಯಕ ಸಿದ್ದರಾಮಯ್ಯನವ್ರ ಪರವಾಗಿ ಬ್ಯಾಟಿಂಗ್ ಬೀಸ್ತಾರೋ ಅನ್ನೋ ಒಂದು ಕುತೂಹಲ ಎಲ್ಲರಲ್ಲೂ ಇದ್ದೇ ಇದೆ. ಆದರೆ ಒಂದು ಮಾತಂತೂ ಸತ್ಯ, ಬಿ ಜೆ ಪಿಯ ಕೆಲ ನಾಯಕರು, ಅದರಲ್ಲೂ ಬಹುಮುಖ್ಯವಾಗಿ ವಿಜಯೇಂದ್ರ ಸೇರಿದಂತೆ ಅಶೋಕ್, ಸಿ ಟಿ ರವಿ ಇವರೆಲ್ಲ ಸಿದ್ದರಾಮಯ್ಯನವ್ರ ವಿರುದ್ಧ ನಮಗೆ ಬ್ರಹ್ಮಾಸ್ತ್ರ ಸಿಕ್ತು, ಸಿದ್ದರಾಮಯ್ಯನವರ ರಾಜೀನಾಮೆಯನ್ನು ಕೇಳಬೇಕು ಅಂತ ಅವರು ಚಡ್ಪಡಾಯಿಸ್ತಾ ಇದ್ದರೆ, ಇತ್ತ ಕಾಂಗ್ರೆಸ್ ಪಕ್ಷದಿಂದ ಬಿ ಜೆ ಪಿಗೆ ವಲಸೆ ಹೋಗಿರುವಂತಹ ನಾಯಕರು ಸಿದ್ದರಾಮಯ್ಯನವರ ಪರವಾಗಿ ಬಂಡೆಗಲ್ಲಿನಂತೆ ನಿಂತಿರೋದು ನಿಜಕ್ಕೂ ಮೂಲ ಬಿ ಜೆ ಪಿ ನಾಯಕರಿಗೆ ಭಾರಿ ಮುಜುಗರ ಅಂತಾನೆ ಹೇಳಬಹುದು.